ಕೆಆರ್ಪೇಟೆ ಪಟ್ಟಣದ ದೇವಿರಮ್ಮಣ್ಣಿ ಕೆರೆಯಲ್ಲಿ ಮೀನುಗಾರಿಕೆ ಸಮಯದಲ್ಲಿ ಬಂಗಾರ ಬಣ್ಣದ ಗೌರಿ ಮೀನು ಬಲೆಗೆ ಬಿದ್ದಿದ್ದು, ಅಪರೂಪದ ಮೀನಿಗೆ ಗ್ರಾಹಕರು ಸಾವಿರಾರು ರೂಪಾಯಿ ನೀಡಿ ಕೊಂಡುಕೊಂಡಿದ್ದಾರೆ. ಇನ್ನು ಅಪರೂಪದ ಗೌರಿ ಮೀನನ್ನು ನೂರಾರು ಜನರು ಕುತೂಹಲದಿಂದ ವೀಕ್ಷಣೆ ಮಾಡಿದರು. ದೇವಿರಮ್ಮಣ್ಣಿ ಕೆರೆಯಲ್ಲಿ ರಾಮಚಂದ್ರ ನಾಯಕ ಎಂಬುವವರ ಬಲೆಗೆ ಬಂಗಾರ ಬಣ್ಣದ ಗೌರಿ ಮೀನು ಬಿದ್ದಿದ್ದು, ಈ ಅಪರೂಪದ 4 ಕೆಜಿ ತೂಕದ ಬಂಗಾರ ಬಣ್ಣದ ಗೌರಿ ಮೀನನ್ನು ಒಳಗೆರೆ ಮೆಣಸದ ರಾಜುರವರು 1000 ರೂಪಾಯಿ ಕೊಟ್ಟು ಖರೀದಿ ಮಾಡಿದ್ದಾರೆ. ಬಂಗಾರ ಬಣ್ಣದ ಗೌರಿ ಮೀನು ಅಪರೂಪದ ತಳಿಯಾಗಿದ್ದು, ಮುಳ್ಳುಗಳಿಲ್ಲದೆ ತಿನ್ನಲು ರುಚಿಕರವಾಗಿರುತ್ತದೆ. ಈ ಜಾತಿಯ ಮೀನಿಗೆ ಮಾರುಕಟ್ಟೆಯಲ್ಲಿ ಭಾರಿ ಬೇಡಿಕೆ ಕೂಡ ಹೆಚ್ಚಿದೆ ಎಂದು ಮೀನು ಮಾರಾಟಗಾರ ರಾಮಚಂದ್ರ ನಾಯಕ ಅಲಿಯಾಸ್ ಬಲೆರಾಮು ತಿಳಿಸಿದರು.
ದೇವಿರಮ್ಮನ ಕೆರೆಯಲ್ಲಿ ಬಲೆ ಬಿಟ್ಟಿದ್ದ ಉದ್ದೇಶದಿಂದ ಅಪರೂಪವಾದ ಗೋಲ್ಡ್ ಕಲರ್ ಗೌರಿ ಮೀನು ಅಂತ ಇವತ್ತು ನಮ್ಮ ಕಣ್ಣಿಗೆ ಬಿದ್ದಿದೆ. ಇದು ವಿಶೇಷವಾದ ಮೀನು ಅಂತಾನೆ ಹೇಳಬಹುದು. ಆದ್ರೆ ಹೊಸ ಮೀನಿದು ಗೌರಿ ಮೀನು ಅಂತಾನೆ, ಬಟ್ ಬಣ್ಣ ಚೇಂಜ್ ಆಗಿದೆ ಅಷ್ಟೇ. ನೋಡಕ್ಕೆ ಸುಂದರವಾಗಿದೆ.
ತುಂಬಾ ಚೆನ್ನಾಗಿದೆ ಮೀನು, ತಿನ್ಲಿಕ್ಕೂ ತುಂಬಾ ಚೆನ್ನಾಗಿದೆ, ಮುಳ್ಳಿಲ್ಲ.
180 ರೂಪಾಯಿ ರೇಟ್ ಇತ್ತು. ನಮ್ಮ ಸ್ನೇಹಿತರು ತುಂಬಾ ಇಷ್ಟಪಟ್ಟು 250 ನಾನು ಕೊಡ್ತೀನಿ ಅಂದ್ಬಿಟ್ಟೇನೆ ಕೆಜಿಗೆ 250 ರೂಪಾಯಿ ಕೊಟ್ಟು ಅದನ್ನ ಖರೀದಿಸಿದ್ದಾರೆ. 70 ರೂಪಾಯಿ ಕೆಜಿ ಜಾಸ್ತಿ ಕೊಟ್ಟು ಖರೀದಿ ಮಾಡಿದ್ದಾರೆ. ಹಾಗೆ ನಮ್ಮ ತಾಲೂಕಿನಲ್ಲಿ ಹೊಸದಾಗಿ ಮೀನು ಸಾಕಾಣಿಕೆ ಮಾಡ್ತಾ ಇದ್ದೀನಿ. ಅದು ನಿಮ್ಗೆ ಪಾನ್ ಸೈಜ್ ಅಲ್ಲಿ ನಿಮ್ಗೆ ಮೀನು ಕಾಟ್ಲಾ ಬಿಟ್ಟಿದೀವಿ. ಅದು ಬೇಕು ಅಂದ್ರೆ ನಮ್ಮ ತಾಲೂಕಲ್ಲಿ ಸುತ್ತಮುತ್ತ ಯಾರ ಹಳ್ಳಿ ಕೆರೆಯಲ್ಲಿ ನೀವು ಸಣ್ಣ ಪುಟ್ಟ ಕೆರೆ ಮಾಡಿದ್ರು ನಮ್ಮ ಹತ್ರ ಸಿಗುತ್ತೆ.